Guys, welcome back to Prasannadhanush YouTube channel. So ಮೊದಲನೇದಾಗಿ ಸಾರಿ, ಸೊ 2 ಡೇಸಿಂದ ವೀಡಿಯೋ ಮಾಡೋಕ್ಕಾಗಿಲ್ಲ, ಸ್ವಲ್ಪ ಬ್ಯುಸಿ ಇದ್ದೆ. ಗುರು, ಫೈನಲಿ ನಮ್ಮ RCB ರೆಕಾರ್ಡ್ನ SRH ಅವರು ಚಿಂಜಿ ಚಿತ್ರಾನ್ನ ಮಾಡಾಕ್ಬಿಟ್ರು. ಸೊ ಅಂದ್ಕೊಂಡ್ವಿ, ಆ್ಯಕ್ಚುಲಿ ಸ್ವಲ್ಪ ಮುಂಬೈ ಇಂಡಿಯನ್ಸ್ ಅವ್ರನ್ನ ಲಾಸ್ಟಲ್ಲಿ ಬೇಡ್ಕೊತಾ ಇದ್ವಿ, ಹೆಂಗಾರ ಮಾಡಿ ಒಂದು ಸ್ವಲ್ಪ ಒಂದು 260 ಒಳಗಡೆ 250 ಮಾಡ್ಕೊಳ್ಳಿ ಸಾಕು ಸ್ಕೋರ್ನ ಅನ್ನೋ ರೀತಿಲಿ ಬೇಡ್ಕೊಂತ ಇದ್ವಿ. ಏನು ಮಾಡೋಕ್ಕಾಗಲ್ಲ, ನಾಯಿ ಹೊಡೆದಂಗೆ ಹೊಡೆದಾಕೋರು ಒಟ್ಟಿನಲ್ಲಿ SRH ಅವರಂತೂ. ಸೊ ಅನ್ರಿಯಲ್ ಬ್ಯಾಟಿಂಗ್ ಹೇಳ್ಬೇಕು ಅಂತಂದರೆ, ಸೊ ಮೊದಲನೇದಾಗಿ ಬಿಟ್ಟಾಕಿ ಪವರ್ ಪ್ಲೇಯಲ್ಲಿ ಟ್ರಾವಿಸ್ ಹೆಡ್ ಅವರು ಸಖತ್ತಾಗಿ ಸ್ಟಾರ್ಟ್ ಮಾಡಿಕೊಟ್ರು. ಅದಾದಮೇಲೆ Abhishek Sharma young and energetic gun ಅಂತಲೇ ಕರಿಬೋದು ಗುರು. ಏನು ಗುರು ಆ ರೇಂಜ್ ಹೊಡೆದ್ಬಿಡೋದು, ಅವರು 60 ಸ್ಕೋರ್ ಮಾಡ್ಬಿಡೋದು ಕ್ವಿಕ್ಕಾಗಿ 20 ಬಾಲ್ಸಲ್ಲೇ. ಸೊ ಟೋಟಲಿ ಕಂಪ್ಲೀಟ್ ಮ್ಯಾಚ್ ಅಲ್ಲೇ ಹೋಗಿದ್ದಿದ್ದು. ಸೊ ಅದಾದಮೇಲೆ ನಿಮ್ಗೆ ಗೊತ್ತೇ ಇದೆ, ಸೊ ಹೆನ್ರಿ ಕಲಿಷನ್ನು ಎಂಥ ಫಾರ್ಮಲ್ಲಿ ಇದ್ದಾರೆ ಮನುಷ್ಯ ಅಂತ. ಸೊ ನೆಕ್ಸ್ಟು AB de Villiers ಬಿಟ್ಟರೆ ಯಾರಾದರೂ ಪರ್ಫೆಕ್ಟ್ ಹಿಟ್ಟರ್ ಅಂತ ನಾನು ನೋಡಿದಂದರೆ ಹೆನ್ರಿ ಕಲಿಷನ್ ಅವರೇನೆ. ಮಾನ್ಸ್ಟರ್ ಸಿಟ್ಟಿಂಗ್ ಹೇಳ್ಬೇಕು ಅಂತಂದರೆ, ಯಾಕಂದರೆ ನಾವು ಆಗಲೇ ಹೈದರಾಬಾದಲ್ಲಿ ಕೋಲ್ಕತ್ತಾ ಮ್ಯಾಚ್ ಆಡ್ಬೇಕಾದ್ರೆ ನೋಡಿದ್ವಿ ಅಂತ ಲಾಸ್ಟಲ್ಲಿ ತೊಗೊಂಡೋಗ್ಬಿಟ್ಟಿದ್ರು ಗೇಮ್ನ, ಅವ್ರ ಕಡೆ ಇದ್ದಿದ್ದ ಗೇಮ್ನ ಇವ್ರ ಕಡೆ ತೊಗೊಂಡ್ಬಿಟ್ಟಿದ್ರು ಹೆಚ್ಚು ಕಮ್ಮಿ. ಬಟ್ ಕ್ಯಾಚ್ ಔಟ್ ಆಗಿಲ್ಲ ಅಂತಂದರೆ ಅವರೇ ವಿನ್ ಮಾಡಿಬಿಟ್ಟಿರೋರು. ಸೊ ಗೈಸ್, ಏನು ಮಾಡೋಕ್ಕಾಗಲ್ಲ. ಬಟ್ ಇವತ್ತಿನ ಮ್ಯಾಚು ಇನ್ನೂ ಅಷ್ಟು ಇಂಟ್ರೆಸ್ಟಿಂಗ್ ಆಗಿದೆ. ಯಾಕಂತಂದರೆ ಇವತ್ತು ನಮಗೆ ಎಲ್ಲರೂ ಭಯ, ಒಂದು ಕಡೆಯಿಂದ ಭಯ ಇದೆ. ಸೊ ಆ್ಯಕ್ಚುಲಿ ಯಾರದಪ್ಪ ಅಂತಂದರೆ ರಸಲ್ ಮೇನಿಯಾ ಆಗ್ಬಿಡುತ್ತೇನೋ ಅಂತ ಭಯ ಇದೆ. ಬಟ್ ಎನಿವೇಸ್ ರಸಲ್ಗೆ ನಮ್ಮ ಸಿರಾಜ್ ಅವರು ಇದ್ದೇ ಇದ್ದಾರೆ. ಇವತ್ತಿನ ಮ್ಯಾಚು ಹೈ ವೋಲ್ಟ್ ಮ್ಯಾಚ್ ಅಂತಲೇ ಹೇಳ್ಬೋದು. ಯಾಕಂದರೆ ಮೊನ್ನೆ ಮ್ಯಾಚ್ ನಡೆದಿರೋ ಥರನೇ ಆಗ್ಬೋದು, ಹೈದರಾಬಾದ್ ಹಾಗೂ ಮುಂಬೈ ನಡುವೆ ಥರನೇ. ಯಾಕಂದರೆ ಹೈಯೆಸ್ಟ್ ಗ್ರೌಂಡ್ ಆ ಥರ ಇದೆ, ಪಿಚ್ ಆ ಥರ ಇದೆ. ಬಟ್ ಎಕ್ಸ್ಪರ್ಟ್ಸ್ಗಳು ಏನಂತ ಹೇಳ್ತಾ ಇದ್ದಾರೆ ಅಂದರೆ, ಮುಂಚೆ ಇರೋ ಥರ ಪಿಚ್ ಇವಾಗ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಬಟ್ ಎನಿವೇಸ್ ಮುಂಚೆ ಇರೋ ಥರ ಪಿಚ್ ಇಲ್ಲ ಅಂತಂದ್ರೂ ನಮ್ಮ ಬೌಂಡ್ರಿ ಮೀಟರ್ಸ್ ಸ್ವಲ್ಪ ಚಿಕ್ಕದಿದೆ, 60-65 ಮೀಟರ್ಸ್, 70 ಮೀಟರ್ಸ್ ಇಲ್ವಕ್ಕೆ ಇಲ್ಲ ಜಾಸ್ತಿ ನಮ್ಮದು. ಸೊ ಹಾಗಾಗಿ ಒಬ್ಬ ಮನುಷ್ಯ ಏನಾದರೂ ಕಚ್ಕೊಂಡು ಲೈಟಾಗಿ ಬಾಲ್ ಹೋಯ್ತು ಒಂದು 6 ಹೋಗ್ಬಿಡುತ್ತೆ. ಸೊ ಅಲ್ಲಿ ನಮ್ಮದು ಫೀಲ್ಡಿಂಗ್ ಸಖತ್ತಾಗಿರ್ಬೇಕಾಗುತ್ತೆ ಇನ್ ಕೇಸ್ ಏನಾದರೂ ಕ್ಯಾಚಸ್ಗಳು ತೊಗೊಬೇಕು ಅಂತಂದರೆ. ಸೊ ಗೈಸ್, ಒಟ್ಟಿನಲ್ಲಿ ಟೋಟಲಿ ಇವತ್ತಂತೂ ಧೂಮ್ ಧಮಾಕ ಆಗುತ್ತೆ. ಬಟ್ ನಾನು ಇವತ್ತು ಪ್ರಿಡಿಕ್ಷನ್ ಮಾಡ್ತಾ ಇರೋದು RCBಗೆ ಹೋಗ್ತಾ ಇದ್ದೀನಿ. ಯಾಕಪ್ಪ ಅಂತಂದ್ರೆ, ಸೊ ಕಂಟಿನ್ಯೂಸ್ ಆಗಿ ನೀವು ತಗೊಳ್ಳಿ, ಈಗ ಆಡ್ಕೊಂಬ ಸ್ಟಾರ್ಟಿಂದ ನಿನ್ನೆವರೆಗೂ ಮ್ಯಾಚಿಂದನವರೆಗೂ ಎಲ್ಲ ಹೋಮ್ ಗ್ರೌಂಡ್ ಮ್ಯಾಚಸ್ಸನ್ನೇ ವಿನ್ ಆಗ್ತಾ ಇರೋದು. ಸೊ ಅದೊಂದು ಲಕ್ ಇದೆ. ಯಾಕಂದರೆ ಮೊದಲನೇ ಮ್ಯಾಚು ನಾವು ಚೆನ್ನೈ ಮೇಲೆ ಸೋತಿದ್ವಿ, ನಿಮ್ಗೆ ಗೊತ್ತೇ ಇದೆ. ಎರಡನೇ ಮ್ಯಾಚು ಪಂಜಾಬ್ ಮೇಲೆ ಗೆದ್ಕೊಂಬಂದ್ವಿ. ಬಟ್ ಅದು ಆರಾಮ್ಸೆ ಗೆಲುವು ಅಂತ ನಾನು ಹೇಳ್ತಾರೆ. ಬಟ್ ಎನಿವೇಸ್ ನಮಗೆ ಒಂದು ವಿರಾಟ್ ಕೊಹ್ಲಿ ಮೇಲೆ ಒಂದು ಹೋಪ್ ಇತ್ತು. ವಿರಾಟ್ ಕೊಹ್ಲಿ ಔಟ್ ಆಗಿದ ತಕ್ಷಣ ಒಂದು ಸ್ವಲ್ಪ ಭಯ ಆಯಿತು. ಬಟ್ ನಮ್ಮ DK ಹಾಗೂ ಸುಯೇಶ್ ಪ್ರಭುದೇವ್ ಅವರು ಬಂದು ಒಂದು ಸಖತ್ತಾಗಿರೋ ಫಿನಿಶಿಂಗ್ನ ಕೊಟ್ಟರು. ಸೊ ಇವತ್ತಿನ ಮ್ಯಾಚು ನೋಡಬೇಕಾಗುತ್ತೆ ಸ್ನೇಹಿತರೆ. ಒಟ್ಟಲ್ಲಿ ನಾನು ಹೇಳ್ತಾ ಇರೋದು RCB ಕಡೆಯಿಂದ ನಾನು ವಿನ್ 70% ನಾನು ಕೊಡೋದು ಅವರನ್ನೇ. ಬಟ್ 30% ನನಗೆ ಭಯ ಏನಪ್ಪ ಅಂತಂದರೆ ರಸಲ್ ಅವ್ರು ಫಾರ್ಮಿಗೆ ಬಂದಿರೋದು ಒಂದು ಸ್ವಲ್ಪ ಭಯ ಇದೆ. ಬಟ್ ನೋಡೋಣ ನಮ್ಮ ಸಿರಾಜ್ ಅವರು ಅದನ್ನ ಕಂಟ್ರೋಲ್ ಮಾಡ್ತಾರ ಅಂತ. ಆ್ಯಂಡ್ ಇನ್ನೊಂದು ಏನಪ್ಪ ಅಂತಂದರೆ, ಫಾಫ್ ಡು ಪ್ಲೆಸಿಸ್ ಅವರು ಒಂದು ಪದೇ ಪದೇ ತಪ್ಪು ಮಾಡ್ತಾ ಇರೋದು ಏನಪ್ಪ ಅಂತಂದರೆ, ಅಲ್ಜರಿ ಜೋಸಫ್ನ ಬ್ಯಾಕಪ್ ಮಾಡ್ತಾ ಇದ್ದಾರೆ. ಯಾಕೆಪ್ಪ ಅಂತಂದರೆ ಅಲ್ಜರಿ ಜೋಸಫ್ನ ಒಳ್ಳೆ ಬೌಲರ್, ನಾನು ಇಲ್ಲ ಅಂತ ಹೇಳ್ತಿಲ್ಲ, ಬಟ್ ಅವ್ರನ್ನ ಕಂಡೀಷನ್ ತಕ್ಕನಾಗಿ ಯೂಸ್ ಮಾಡ್ಕೊಬೇಕು. ಮೊದಲನೇದಾಗಿ ಚಿನ್ನಸ್ವಾಮಿಲಿ ಮ್ಯಾಚ್ ಆಡ್ತಾ ಇದೀವಿ ಅಂತಂದರೆ ನಾವು ಬ್ಯಾಟಿಂಗ್ನ ಬಲಪಡಿಸ್ಕೊಂಬಿಡೋಣ. ಯಾಕೆ ಅಂತಂದರೆ ನಾವು ಎಂಥ ಬೌಲರ್ ಆದ್ರೂ ಚಿನ್ನಸ್ವಾಮಿ ಸ್ಟೇಡಿಯಮಲ್ಲಿ 220 ಡಿಫೆಂಡ್ ಮಾಡ್ಕೊಳ್ಳೋದು ಕಷ್ಟ ಇದೆ. ಯಾಕಂದರೆ ನಾವು ಆಗಲೇ ನೋಡ್ಬಿಟ್ಟಿದ್ದೀವಿ. ಸೊ ಹೆಚ್ಚು ಕಮ್ಮಿ ಚೆನ್ನೈ ಮೇಲೆ ನೀವು ನೋಡಿದರೆ 225 ಹೊಡೆದಿದ್ರು, 230 ಸಮಥಿಂಗ್ ಸ್ಕೋರ್ ಆಗಿತ್ತು. RCB ಅವರು ಅದನ್ನು ಚೇಸ್ ಮಾಡಿದ್ರು ಕಂಫರ್ಟಬಲ್ ಆಗಿ. ಏನಾರು ಇನ್ ಕೇಸ್ ಏನೋ ಮ್ಯಾಕ್ಸಿ ಇಲ್ಲಾಂದರೆ ಡುಪ್ಲೆಸಿಸ್ ಔಟ್ ಆಗಿಲ್ಲ ಅಂದಿದ್ರೆ ಹೆಚ್ಚು ಕಮ್ಮಿ ಚೇಸ್ ಮಾಡಿ ಹೊಡೆದಾಕಿರೋರು ಅದನ್ನು. ಅದು ಇನ್ನೂ ಒಂದು 2 ಓವರ್ ಇದ್ದಂಗೆ ಬೇಕಾದ್ರೆ ಹೊಡೆದಾಕಿರೋರು. ಅಂತ ಚೆನ್ನೈ ಅಂತ ಮಾಸ್ಟರ್ ಮೈಂಡ್ ಅವ್ರು ಧೋನಿ ಇದ್ದಾರೆ, ಪತಿರಾಣ ಇದ್ದರು, ತುಷಾರ್ ದೇಶಪಾಂಡೆ ಅವರಿದ್ದರು, ತೀಕ್ಷಣ ಅವರಿದ್ದರು, ಅವ್ರು ರವೀಂದ್ರ ಜಡೇಜಾ ಕೂಡ ಇದ್ದರು. ಅವ್ರ ಕೈಲೇ ಆಗಿಲ್ಲ ಅಂತಂದರೆ ಇನ್ನು ನಮ್ಮ ಕೈಲಿ ಆಗುತ್ತಾ? ಸೊ ಸ್ವಲ್ಪ ಕಾಮನ್ ಸೆನ್ಸಿಂದ ಯೋಚನೆ ಮಾಡೋಣ. ಅದಕ್ಕಾಗಿ ಡುಪ್ಲೆಸಿಸ್ ಅವರು will Jackson ಇವತ್ತೇನಾದರೂ ಮ್ಯಾಚಲ್ಲಿ ಪ್ಲೇಯಿಂಗ್ ಲೆವೆನಲ್ಲಿ ತೊಗೊಂಬಂತು ಅಂತಂದರೆ ಅಲ್ಟಿಮೇಟ್ ಗುರು. ನಮ್ಮ ಬ್ಯಾಟಿಂಗ್ ಲೈನಪ್ ಏನಿರುತ್ತೆ ಗೊತ್ತಾ, ಅಲ್ಟಿಮೇಟ್. ಸೊ ನನ್ನ ಪ್ರಕಾರ ಓಪನಿಂಗ್ಗೆ will Jackson ಹಾಗೂ ಡುಪ್ಲೆಸಿಸ್ ಬರಲೇಬೇಕು. ಯಾಕಪ್ಪ ಅಂತಂದರೆ ಕೊಹ್ಲಿ ನಾವು ಒಂಥರ ಕನ್ಸಿಸ್ಟೆನ್ಸಿಯಾಗಿ ಇನ್ ಕೇಸ್ ವಿಕೆಟ್ಸ್ಗಳು ಬೀಳ್ತಾ ಇದೆ ಅಂತಂದರೆ ವಿಕೆಟ್ನ ಕಾಪಾಡಿಕೊಂಡು ಆಡುವಂಥ ಪ್ಲೇಯರ್ ಯಾರಪ್ಪ ಅಂತಂದರೆ ನಂಬಿಕೆ ಇಕ್ಕೋದು ನಾವು ವಿರಾಟ್ ಕೊಹ್ಲಿ ಮೇಲೆ. ರಜತ್ ಪಾಟಿದಾರ್ ಯಾಕೋ ಇನ್ನೂ ಫಾರ್ಮಿಗೆ ಬಂದಿಲ್ಲ. ಸೊ ರಜತ್ ಪಾಟಿದಾರ್ ಏನಾದರೂ ಫಾರ್ಮಿಗೆ ಬಂತು ಅಂದರೆ ಅವರು ಓಕೆ ರಿಪ್ಲೇಸ್ಮೆಂಟ್ ಆಗ್ತಾರೆ. ಬಟ್ ವಿರಾಟ್ ಕೊಹ್ಲಿನ ರಿಪ್ಲೇಸ್ಮೆಂಟ್ ಮಾಡೋಕೆ ಯಾರ ಕೈಲಿಂದನೂ ಆಗಲ್ಲ. ಸೊ ಅದಕ್ಕಾಗಿ ಓಪನಿಂಗಲ್ಲಿ will Jackson ಹಾಗೂ ಡುಪ್ಲೆಸಿಸು ಇಬ್ಬರು ಒಡಿ ಬಡಿ ಆಟ ಸ್ಟಾರ್ಟ್ ಮಾಡ್ಕೊಬೇಕು. ಇಬ್ಬರಲ್ಲಿ ಔಟ್ ಆಯಿತು ಅಂತಂದ್ರೆ ನೆಕ್ಸ್ಟ್ ವಿರಾಟ್ ಕೊಹ್ಲಿ ಅವ್ರು ಬರ್ತಾರೆ. ವಿರಾಟ್ ಕೊಹ್ಲಿ ಅವ್ರ ಜೊತೆ ರಜತ್ ಪಾಟಿದಾರ್ ಕೂಡ ಬರ್ತಾರೆ. ಸೊ ಅವ್ರು ಅದರಲ್ಲಿ ರಜತ್ ಪಾಟಿದಾರ್ ಔಟ್ ಆದ್ರೂ ಹಿಂದೆ ಮ್ಯಾಕ್ಸಿ ಇರ್ತಾರೆ, ದಿನೇಶ್ ಕಾರ್ತಿಕ್ ಅವರು ಫಿನಿಶಿಂಗ್ ಟಚ್ ಕೂಡ ಚೆನ್ನಾಗಿ ಮಾಡ್ತಾರೆ. ಆ್ಯಂಡ್ ಇವಾಗ ನಮ್ಮ ಎರಡು ದೇಸಿ ಗನ್ಗಳು ಫಾರ್ಮಿಗೆ ಬಂದಿದೆ, ಪ್ರಭು ದೇಸಾಯಿ ಹಾಗೂ ಲಮ್ರೋರ್ ಅವರು ಕೂಡ ನಾವು ಈ ಜೊತೆಗೆ ಇಟ್ಕೊಂಡಿದ್ದೀವಿ. ಸೊ ನಮಗೆ ಇಂಡಿಯನ್ ಬೌಲಿಂಗ್ ಪ್ರಕಾರ ಬಂತು ಅಂತಂದರೆ ಯಶ್ ದಯಾಲು ಸಾಕಾದಾಗ ಮಾಡ್ತಾ ಇದ್ದಾರೆ. ಆ್ಯಂಡ್ ಮೊನ್ನೆ ಕೂಡ ಮುರಳಿ ಕಾರ್ತಿಕ್ ಅವರು ಒಂದು ಸ್ಟೇಟ್ಮೆಂಟ್ ಕೊಟ್ಟರು, ಏನಪ್ಪ ಅಂತಂದರೆ like someone trash is someone's treasure ಅಂತ ಕೊಟ್ಟರು. ಅದಕ್ಕೆ ಡ್ಯಾನಿಶ್ ಸೆಟ್ ಅವರು ಒಂದು ಉಲ್ಟಾ ರಿಟರ್ನ್ ಸಾಕಾದಾಗೆ ಕೊಟ್ಟರು ಅವ್ರಿಗೆ. So you are calling Yash Dayal as a trash ಅಂತ. ಬಟ್ ಎನಿವೇಸ್ ಆ ಥರ ಹೇಳೋದು ತಪ್ಪು ಒಬ್ಬ ಇಂಟರ್ನ್ಯಾಷನಲ್ ಬೌಲರು. ಯಾಕಂದರೆ ಇನ್ನೊಬ್ಬ ಬೌಲರ್ಗೆ ಎನ್ಕರೇಜ್ ಮಾಡಬೇಕು. ಯಾಕಂದರೆ ಅವ್ರು 5 ಬಾಲ್ಗೆ 5 ಸಿಕ್ಸ್ ಹೊಡ್ಸ್ಕೊಂಡಿದ್ರು, ಅವ್ರ ಮನಸ್ಥಿತಿ ಹೇಗಿರುತ್ತೆ ಅಂತ ನಿಮ್ಗೆ ಚೆನ್ನಾಗಿ ಗೊತ್ತಿದೆ. ಅವ್ರ ನನ್ನ ಇಂಟರ್ವ್ಯೂಲು ಕೂಡ ಅವ್ರು ಹೇಳಿದ್ರು. ಸೊ ನನಗೆ ಸೋಷಿಯಲ್ ಮೀಡಿಯಾ ನೋಡಿದ ತಕ್ಷಣ ನನಗೆ ಒಂಥರ ನನ್ನ ಮೇಲೆ ಭಯ ಆಯಿತು ಆ್ಯಂಡ್ ಅಳು ಬರೋ ಥರ ಆಯಿತು. ಬಟ್ ಅದನ್ನೇ ಎನಿವೇ ಓವರ್ಕಮ್ ಮಾಡಿದ್ದಾರೆ. RCB Chinnaswamy ಸ್ಟೇಡಿಯಮಲ್ಲಿ ಜಸ್ಟ್ ಒಂದು 7 ಎಕಾನಮಿ ಕೊಟ್ಟಿದ್ದಾರೆ ಅಂತಂದರೆ ಅದು ಒಂದು ವಿಕೆಟ್ ತೊಗೊಂಡು it's a good sign for RCB also. So RCBಯಲ್ಲಿ ನನಗೆ ಯಶ್ ದಯಾಲ್ ಮೇಲೆ ನಂಬಿಕೆ ಇದೆ, ಸಿರಾಜ್ ಅವರು ಸಖತ್ತಾಗಿ ಮಾಡ್ತಾರೆ. ವೈಶಾಖ್ ಅವ್ರನ್ನ ತೊಗೊಂಬರ್ಬೇಕು ಅಂತ ನಾನು ಹೇಳ್ತಾ ಇದ್ದೀನಿ. ಯಾಕಂತಂದರೆ ಲೋಕಲ್ ಗನ್ನು, ಅವ್ರಿಗೆ ಗೊತ್ತೇ ಇದೆ ಪಿಚ್ ಹೆಂಗೆ ಆಡ್ತಾ ಇದ್ದಾರೆ ಅಂತ. ನಮ್ಮ ಕನ್ನಡದವರು ವೈಶಾಖ್ ಅವ್ರನ್ನ ತೊಗೊಂಬಂತು ಅಂತಂದರೆ 3 ಜನ ಫಾಸ್ಟ್ ಬೌಲಿಂಗ್ ಆಯಿತು. ಆ್ಯಂಡ್ ಸ್ಪಿನ್ನಿಂಗ್ ಅಂತೂ ಮಯಾಂಕ್ ಡಾಗರ್ ಅವ್ರು ಸಖತ್ತಾಗಿ ಮಾಡ್ತಾ ಇದ್ದಾರೆ, ಅದೇ ರೀತಿ ಕಂಟಿನ್ಯೂ ಮಾಡಬೇಕು. ಅದ್ರ ಜೊತೆ will Jackson ಕೂಡ ಒಂದು 2 ಓವರ್ ಹಾಕೋ ಕ್ಷಮತೆ ಇದೆ. ಆ್ಯಂಡ್ ಮ್ಯಾಕ್ಸ್ವೆಲ್ ಅವರು ಕೂಡ ಬರಬೇಕು. ಆ್ಯಂಡ್ ಕ್ಯಾಮ್ರಾನ್ ಅವರು ಕೂಡ ಇದ್ದೇ ಇರ್ತಾರೆ. I am really sorry, ನಾನು ಕ್ಯಾಮ್ರಾನ್ ಗ್ರೀನ್ ಮರ್ತೇ ಹೋಗ್ಬಿಟ್ಟಿದ್ದೀನಿ ನೋಡಿ. ಸೊ ಇನ್ ಕೇಸ್ ಏನಾದರೂ ಮ್ಯಾಕ್ಸ್ವೆಲ್ ಔಟ್ ಆಯಿತು ಅಂತಂದರೆ ಕ್ಯಾಮರೂನ್ ಗ್ರೀನ್ ಇರ್ತಾರೆ, ಕ್ಯಾಮರೂನ್ ಗ್ರೀನ್ ಜೊತೆಗೆ ದಿನೇಶ್ ಕಾರ್ತಿಕ್ ಅವರು ಇರ್ತಾರೆ. ಸೊ ಒಟ್ಟಿನಲ್ಲಿ ನಮ್ದು RCB ಒಂಥರ ಬ್ಯಾಲೆನ್ಸ್ ಟೀಮ್ ಆಗಿದೆ. ಬಟ್ ಒಂದು ಸ್ವಲ್ಪ ಫಾರ್ಮಿಗೆ ಬಂದ್ಬಿಟ್ರೆ ಸಖತ್ತಾಗಿ ಆಡ್ತಾರೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಸೊ ಇದಾಗಿತ್ತು ಇವತ್ತಿನ ವೀಡಿಯೋ. ನೆಕ್ಸ್ಟ್ ವೀಡಿಯೋಗಾಗಿ ವೆಯ್ಟ್ ಮಾಡ್ತಾರೆ. Until then keep watching us and support us.